ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸಿರುವಂಥ ಮೈಸೂರು ಸಂಸ್ಥಾನ ಮಠದ ಎಲ್ಲ ಗುರು ಪರಂಪರೆಯನ್ನು ಸ್ಮರಿಸಿ, ಮೈಸೂರು ಸಂಸ್ಥಾನ ಮಠ ಕುದುರೆಮೋತಿಯ ಶಾಖಾ ಮಠವಾಗಿರುವಂಥ ಸಂಕನೂರು ಗ್ರಾಮದ ಶ್ರೀಮಠದ ನೂತನ ಶಿಲಾಮಠದ ಉದ್ಘಾಟನೆಯ ನಿಮಿತ್ತವಾಗಿ ಒಂದು ತಿಂಗಳ ಪರ್ಯಂತರ ಗುರುಮಹಾಂತ ಶಿವಯೋಗಿಗಳವರ ಪುರಾಣ ಪ್ರವಚನ, ಈ ಎಲ್ಲ ಕಾರ್ಯಕ್ರಮಗಳು ಸಾಂಗವಾಗಿ ನೆರವೇರುವಂತೆ ಆಶೀರ್ವಾದಗೈದಿರುವಂಥವರು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರುವರ್ಯರು, ಲಿಂಗ ಪೂಜಾ ನಿಷ್ಠರು, ತಪಸ್ವಿಗಳು, ತ್ರಿಭಾಷಾ ಪಂಡಿತರು, ನಾಡು ಕಂಡ ಅಪರೂಪದ ಜಗದ್ಗುರುಗಳಲ್ಲಿ ಒಬ್ಬರಾದವರು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ವಿಜಯ ಮಹಾಂತ ಮಹಾಸನ್ನಿಧಿಯವರ ಪಾದ ಪದ್ಮಗಳಿಗೆ ಭಕ್ತಿಯ ಪ್ರಣಾಮ ಸಮರ್ಪಣೆ ಮಾಡಿ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ನಾನು ಬಂದಿದ್ದೇನೆ. ಆಗಲೇ ಜಗದ್ಗುರು ಮಹಾಸನ್ನಿಧಿಯವರು ನಮ್ಮ ಕುಮಾರ ದೇವರಿಗೆ ಮಾತಾಡಕ್ ಕೊಟ್ಬಿಡ್ರಿ ಅಂತ ಅಪ್ಪಣೆ ಪಡಿಸಿದ್ರು. ಏನು ಮಾತಾಡಬೇಕು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಆದ್ರೂ ಒಂದ್ 2-3 ತಾಸು ಮಾತಾಡಿ ಬಿಟ್ಬಿಡ್ಬೇಕು. ಮಾತುಗಳು ಅಂದ್ರೆ ನಾನು ಯಾವ ವೇದಾಂತಗಳನ್ನು ಹೇಳೋದಿಲ್ಲ, ಯಾವ ಸಂಸ್ಕೃತ ಶ್ಲೋಕಗಳ ಬಗ್ಗೆ ನಾನು ಮಾತಾಡೋದಿಲ್ಲ. ಸಂಕನೂರು ಅಂದ್ರೆ ಬಹಳ ವಿಶೇಷವಾಗಿರುವಂತ ಶ್ರೇಷ್ಠ ಹಳ್ಳಿ ಅನ್ನುವಂಥ ಮಾತನ್ನು ನಾನು ಹೇಳಬಲ್ಲೆ. ಯಾಕಂದ್ರೆ ಪರಮ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರ ಸಮ್ಮುಖದಲ್ಲಿ ಒಂದು ಅದ್ಭುತವಾಗಿರುವಂಥ ಶಿಲಾಮಠವನ್ನು ನಿರ್ಮಾಣ ಮಾಡಿರುವಂಥ ಶ್ರೇಯಸ್ಸು ಅದು ಸಂಕನೂರಿನ ಸಮಸ್ತ ಸದ್ಭಕ್ತರಿಗೆ ಸಲ್ತದೆ. ಇದು ಸಾಮಾನ್ಯವಾಗಿರುವಂಥ ಮಠ ಅಲ್ಲ. ನಮ್ಮ ನಾಡಿನಲ್ಲಿ ಸುಮಾರು 4-5 ಸಾವಿರ ಮಠಗಳನ್ನು ನಾವು ನೋಡ್ತೇವೆ. 4-5 ಸಾವಿರ ಮಠಗಳು. ಆ 4-5 ಸಾವಿರ ಮಠಗಳಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿನೇ ಅತ್ಯಂತ ಶ್ರೇಷ್ಠವಾಗಿರುವಂತ ಮಠ ಅಂದ್ರೆ ಅದು ಕುದುರೆಮೋತಿಯ ಮೈಸೂರು ಸಂಸ್ಥಾನ ಮಠ ಅನ್ನೋದನ್ನ ಹೆಮ್ಮೆ ಪಟ್ಟುಕೊಂಡು ನಾವೆಲ್ಲರೂ ತಿಳ್ಕೊಳ್ಬೇಕು, ಹೆಮ್ಮೆ ಪಡಬೇಕು.
ಯಾಕಂದ್ರೆ ನಾವು ಎಲ್ಲಾ ಕಡೆ ಮಠಗಳನ್ನ ನೋಡಿದ್ದೇನೆ, ಬಹಳಷ್ಟು ಮಠಗಳಿಗೆ ಶಾಖಾ ಮಠಗಳಂತ ಆಗಿ ಹೋಗ್ತಾವೆ. ನಿಮ್ಮ ಊರಿನ ಮೂಲ ಮಠ ಯಾವುದು ಅಂದ್ರೆ ಅದು ಕುದುರೆಮೋತಿ ಮೈಸೂರು ಸಂಸ್ಥಾನ ಮಠ. ಈ ಮಠದ ಮೂಲ ಗುರುಗಳು ಯಾರು ಅಂದ್ರೆ ಗುರುಮಹಂತ ಮಹಾಸ್ವಾಮಿಗಳು. ಗುರುಮಹಂತ ಮಹಾಸ್ವಾಮಿಗಳ ಬಗ್ಗೆ ನೀವೆಲ್ಲ ಇಷ್ಟು ದಿನಗಳ ಪರ್ಯಂತರ ಪುರಾಣವನ್ನು ಆಲಿಸಿದ್ದೀರಿ. ಆದ್ರೆ ಕನ್ನಡ ನಾಡಿನಲ್ಲೇ ಅತ್ಯಂತ ಶ್ರೇಷ್ಠವಾಗಿರುವಂತ ಮಠ ಅಂದ್ರೆ ಅದು ಕುದುರೆಮೋತಿ ಮೈಸೂರು ಸಂಸ್ಥಾನ ಮಠ. ಯಾಕಂತ ಹೇಳ್ತೀನಿ ಅಂದ್ರೆ, ಈ ಭೂಮಿಗೆ 770 ಅಮರ ಗಣಗಳು ಬಂದ್ರು ಅಂತ ಇತಿಹಾಸವನ್ನ, ಪುರಾಣವನ್ನ ನಾವು ತಿಳ್ಕೊಳ್ತೇವೆ. 770 ಅಮರ ಗಣಗಳು ಈ ಭೂಮಿಯ ಮೇಲೆ ಸಂಚರಿಸಿ ಧರ್ಮವನ್ನ, ಆಚರಣೆಗಳನ್ನ ಅನುಷ್ಠಾನಗೈದ್ರು ಅನ್ನುವಂತ ಮಾತನ್ನ ನಾವೆಲ್ಲ ತಿಳ್ಕೊಳ್ತೇವೆ. ಆ 770 ಅಮರಗಣಗಳ ಸಾಂಕೇತಿಕವಾಗಿ ಈ ಭೂಮಿಯ ಮೇಲೆ 770 ಮಠಗಳನ್ನ, ಶಾಖಾ ಮಠಗಳನ್ನ ಒಳಗೊಂಡಿರುವಂತ ಮಠ ಅಂದ್ರೆ ಅದು ಕುದುರೆಮೋತಿ ಮೈಸೂರು ಸಂಸ್ಥಾನ ಮಠ ಅನ್ನುವಂಥದ್ದು ನಮಗೆ ತಿಳಿದು ಬರ್ತದೆ. 770 ಅಮರಗಣಗಳು ಸಮಾಜ ಅಧೋಗತಿಯಲ್ಲಿ ಇರುವಂತ ಸಂದರ್ಭದಲ್ಲಿ ಸಮಾಜವನ್ನು ಉದ್ಧಾರಗೈಯುವುದಕ್ಕಾಗಿ ಭಗವಂತನ ಆಶೀರ್ವಾದವನ್ನು ಪಡ್ಕೊಂಡು ಬಂದು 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 ಭೂಮಿಯನ್ನ ಕಾಪಾಡಿದ್ರು, ಧರ್ಮವನ್ನ ರಕ್ಷಣೆ ಮಾಡಿದ್ರು ಅಂತ. ಅದಕ್ಕೆ ಹೇಳ್ತಾರಲ್ಲ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಯಾವಾಗ ಧರ್ಮ ಅಧೋಗತಿಗೆ ಹೋಗ್ತದೆ ಅಂತ ಸಂದರ್ಭದಲ್ಲಿ ಧರ್ಮಕ್ಕೆ ಯಾರಾದ್ರೂ ಮುಂಚೂಣಿಯೊಳಗೆ ಬಂದು ಆ ಧರ್ಮವನ್ನ ರಕ್ಷಣೆ ಮಾಡಬೇಕು ಅಂತ ತಿಳ್ಕೊಂಡು ಭಾವಿಸಿಕೊಂಡಾಗ ಈ ಭೂಮಿಯ ಮೇಲೆ 770 ಜನ ಅಮರ ಗಣಗಳು ಬಂದ್ರು ಅಂತ ನಾವು ಕೇಳ್ತೇವೆ. ಆದ್ರೆ 770 ಅಮರ ಗಣಗಳಲ್ಲಿ ನಾವು ಗುರುಮಹಂತ ಮಹಾಸ್ವಾಮಿಗಳು ಒಬ್ರು ಗಣಗಳೇ ಅನ್ನುವಂಥ ಮಾತುಗಳನ್ನು ನಾವು ತಿಳ್ಕೊಳ್ಬೇಕು. ಮೈಸೂರು ಅಂದ ತಕ್ಷಣ ನಮಗೆ ನೆನಪಾಗುವುದು ಅರಮನೆ. ಅರಮನೆ. ಮೈಸೂರು ದಸರಾ ಅಂದ್ರೆ ಅರಮನೆಯೊಳಗೆ ಬಹಳ ವಿಶೇಷವಾದ ಕಾರ್ಯಕ್ರಮಗಳನ್ನ ನಾವು ಆಚರಣೆ ಮಾಡುವಂತದ್ದನ್ನ ಟಿವಿಗಳ ಮೂಲಕ, ವಿಡಿಯೋಗಳ ಮೂಲಕ, ಯೂಟ್ಯೂಬ್ಗಳಲ್ಲಿ ನೋಡ್ತೇವೆ. ಆದ್ರೆ ನೆನಪಿಟ್ಕೊಳ್ಳಿ, ಮೈಸೂರು ಅರಮನೆಯೊಳಗೆ ಎಷ್ಟು ಸುಂದರವಾದ ದಸರಾ ಕಾರ್ಯಕ್ರಮಗಳನ್ನು ಆಚರಣೆ ಮಾಡ್ತಾರೆ ಜನಗಳು. ಆದ್ರೆ ಮೈಸೂರು ದರ್ಬಾರ ಅನ್ನುವಂಥ ಮಾತುಗಳನ್ನು ನಾವು ಕೇಳಿಸಿಕೊಂಡಾಗ ಮೈಸೂರಿನ ಅರಮನೆಯ ರಾಜರೇ ಇದಕ್ಕೆಲ್ಲ ಕಾರಣ ಅಂತ ನಾವು ಭಾವಿಸ್ಕೊಳ್ತೀವಲ್ಲ, ಅಂತ ಮೈಸೂರಿನ ಮಹಾರಾಜರಿಗೆ ಒಂದು ಸಾರಿ ಆರಾಮ ತಪ್ಪಿದಾಗ, ಅವನು ಅನಾರೋಗ್ಯದಿಂದ ಬಳಲುವಂತ ಸಂದರ್ಭದಲ್ಲಿ ಮತ್ತೆ ಅವನಿಗೆ ಜೀವದಾನವನ್ನ ಮಾಡಿರುವಂತ ಸ್ವಾಮೀಜಿಗಳಂದ್ರೆ, ಜೀವದಾನವನ್ನ ಮಾಡಿರುವಂತ ಮಠದ ಗುರುಗಳು ಅಂದ್ರೆ ಅದು ಕುದುರೆಮೋತಿ ಮೈಸೂರು ಸಂಸ್ಥಾನ ಮಠದ ಗುರುಗಳು ಅಂತ ನಮಗೆ ತಿಳಿದು ಬರ್ತದೆ.
ಹಾಗಾದ್ರೆ ಮೈಸೂರು ಅರಮನೆಯ ದರ್ಬಾರ್ ಅಷ್ಟು ಸುಂದರವಾಗಿ, ದರ್ಬಾರ್ ಅಷ್ಟು ಸುಂದರವಾಗಿ ನಡೀಲಿಕ್ಕೆ ಕಾರಣ ಯಾರು ಅಂದ್ರೆ ನಮ್ಮ ಮಠದ ಮೂಲ ಪುರುಷರಾಗಿರುವಂತ ಗುರುಮಹಾಂತ ಮಹಾಸ್ವಾಮಿಗಳು. ಹಾಗಾಗಿ ಒಂದಲ್ಲ ಎರಡಲ್ಲ, ಗುರುಮಹಾಂತ ಮಹಾಸ್ವಾಮಿಗಳ ನಂತರಲ್ಲಿ ಬಂದಿರುವಂತ ಪೂಜ್ಯರು ಅಂದ್ರೆ ಅದು ಎರಡನೇ ಜಗದ್ಗುರು ಕರಿಸಿದ್ದೇಶ್ವರ ಶಿವಯೋಗಿಗಳು ಅಂತ. ಕರಿಸಿದ್ದೇಶ್ವರ ಮಹಾಸ್ವಾಮಿಗಳವರ ತಪಶಕ್ತಿ ಹಾಗಿತ್ತು ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ, ಚಂದಾಲಿಂಗ ಅಂತ ಇದೆ ಒಂದು. ಚಂದಾಲಿಂಗ ಅಂತ ಐತಲ್ಲ, ಆ ಚಂದಾಲಿಂಗ ಅಂದ್ರೆ ಏನದು? ದೇವರಲ್ಲ. ಚಂದಾಲಿಂಗಕ್ಕೆ ಹೋಗಿ ಬಂದ್ರೆ ನಮ್ಮ ಕೆಲವಿಷ್ಟು ಮನೆ ದೇವರಾಗಿರೋದು ಚಂದಾಲಿಂಗ. ಆದ್ರೆ ನೆನಪಿಟ್ಕೊಳ್ಬೇಕು, ಚಂದಾಲಿಂಗ ಅನ್ನುವಂಥ ಪುಣ್ಯಕ್ಷೇತ್ರ ಆಗ್ಬೇಕಾದ್ರೆ ಚಂದಪ್ಪ ಅನ್ನುವಂಥ ಭಕ್ತರಿಗೆ ಆಶೀರ್ವಾದ ಗೈದು ಸದಾಕಾಲ ನೀನು ಲಿಂಗ ರೂಪದೊಳಗ ಭಕ್ತರಿಗೆ ಉದ್ಧಾರ ಗೈಬೇಕು ಅಂತ ತಿಳ್ಕೊಂಡು ಚಂದಪ್ಪನಿಗೆ ಆಶೀರ್ವಾದ ಮಾಡಿ ಚಂದಾಲಿಂಗ ಅಂತ ಹೆಸರು ಬರುವಂತೆ ಮಾಡಿರುವಂತ ಕೀರ್ತಿ ಅಂದ್ರೆ ಶ್ರೀಮಠದ ಪುರುಷರಾಗಿರುವಂತ ಕರಿಸಿದ್ದ ಶಿವಯೋಗಿಗಳವರ ಆಶೀರ್ವಾದದಿಂದ. ಹೀಗೆ ಒಂದ ಎರಡ ಸಾವಿರಾರು ವಿಚಾರಗಳನ್ನು ನಾವು ಕೇಳ್ತೇವೆ. ಹಾಗಾದ್ರೆ ನಾವೆಲ್ಲರೂ ಬಂದೀವಿ ಅಂದ ಬಳಿಕ ಒಂದು ಸಾರಿ ಆದ್ರೂ ಗುರುವಿನ ಸಂಪರ್ಕದೊಳಗ, ಗುರುವಿನ ಸಮ್ಮುಖದೊಳಗ, ಗುರುವಿನ ಮಾರ್ಗದರ್ಶನದೊಳಗ ನಾವು ಬದುಕಬೇಕನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ನಮ್ಮ ನಾಡಿಗೆ ತಿಳಿಸಿಕೊಟ್ಟವರು ಎಲ್ಲ ಅನುಭಾವಿಗಳು, ಜ್ಞಾನಿಗಳು. ಅದಕ್ಕ ಜಗದ್ಗುರು ಮಹಾಸನ್ನಿಧಿಯವರು ಅಂದ್ರೆ ನಮ್ಗೆ ಹ್ಯಾಗದಾರ ಅಂದ್ರೆ ಒಂದು ಮಾತು ಹೇಳ್ಬಿಡ್ತೀನಿ ನಿಮಗೆ. ಒಂದು ಮಾತು, ನೀವೆಲ್ಲ ಸಂಸಾರಿಗಳು, ಸಂಸಾರಿಗಳು ಎಷ್ಟು ವರ್ಷ ಬದುಕಿದ್ರು ಸಹಿತ ನಿಮ್ಮ ಬದುಕು ಪಾವನವಾಗಬೇಕು ಅಂದ್ರೆ, ಅದು ಬದುಕು ಸಾರ್ಥಕವಾಗಬೇಕು ಅಂದ್ರೆ ನೀವು ಒಬ್ಬ ಶ್ರೇಷ್ಠ ಗುರುವಿನ ಪಾದವನ್ನ ಮುಟ್ಟಿದಾಗ ಮಾತ್ರ ನಾವು ಬದುಕನ್ನ ಸಾರ್ಥಕ ಮಾಡಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಸಂಕನೂರಿನ ಸಮಸ್ತ ಸದ್ಭಕ್ತರು ಹೆಮ್ಮೆ ಪಡಬೇಕು, ಖುಷಿ ಪಡಬೇಕು. ನಮ್ಮೂರೊಳಗ ಶಿಲಾಮಠವಾಗಿ ನಿಂತಿದೆ ಅಂದ್ರೆ ಅದಕ್ಕೆ ಮೂಲ ಪುರುಷರಾಗಿರುವಂತ ತಪಸ್ವಿಗಳಾಗಿರುವಂತ ಗುರುಮಹಾಂತ ಮಹಾಸ್ವಾಮಿಗಳು, ಕರಸಿದ್ಧ ಶಿವಯೋಗಿಗಳು, 18 ಜನ ಪೀಠಾಧಿಪತಿಗಳೇನಾಗಿ ಹೋಗಿದ್ದಾರೆ, ಅವರೆಲ್ಲರ ತಪಶಕ್ತಿ ಈಗಿರುವಂತ ಜಗದ್ಗುರು ವಿಜಯ ಮಹಾಂತ ಮಹಾಸ್ವಾಮಿಗಳವರ ಮುಖಾಂತರ ಈ ನಾಡಿಗೆ ಸಿಕ್ಕು ಇಂಥ ಬೃಹದಾಕಾರವಾಗಿರುವಂತ ಶಿಲಾಮಠ ನಿರ್ಮಾಣವಾಗಿ ನಿಂತಿದೆ ಅನ್ನೋದು ನಮ್ಗೆ ತಿಳಿದು ಬರ್ತದೆ. ಹಾಗಾದ್ರೆ ಎಲ್ಲ ಪರಮ ಪೂಜ್ಯರ ತಪಶಕ್ತಿ ಎಲ್ಲಿ ಹೋಯಿತು? ಎಲ್ಲಿ ಹೋಗಿಲ್ಲ ಅದು. ಅಲ್ಲೇ ಇಲ್ಲೇ ಯಾವ ಕಡೆನೂ ಹೋಗಿಲ್ಲ. ಅದು ಮರಳಿ ನಮ್ಮ ನಾಡಿಗೆ ಸಿಕ್ಕಿದ್ದು ಅಂದ್ರೆ ಜಗದ್ಗುರು ಮಹಾಸನ್ನಿಧಿಯವರ ಮುಖಾಂತರ. ಜಗದ್ಗುರು ಮಹಾಸನ್ನಿಧಿಯವರು ಅಂದ್ರೆ ನೋಡೋರಿಗೆ ಅವರು ಬಹಳಷ್ಟು ವಿಚಾರ ಮಾಡಬೇಕು. ಬಹಳ ಜನ ಜಗದ್ಗುರುಗಳು ಈ ನಾಡಿನೊಳಗಾಗ್ಯಾರ, ಆಗಿ ಹೋಗಿದ್ದಾರೆ. ಜಗದ್ಗುರುಗಳು ಅಂದ್ರೆ ಕೆಲವಿಷ್ಟು ಜನ ಪಲ್ಲಕ್ಕಿಯನ್ನು ಬಯಸುವಂತ ಜಗದ್ಗುರುಗಳಿದ್ದಾರೆ. ಕಿರೀಟ, ಬಂಗಾರದ ಕಿರೀಟಗಳನ್ನು ಹೊತ್ತುಕೊಂಡು ಮೆರೆಯುವಂತ ಜಗದ್ಗುರುಗಳದಾರ.
ಆದ್ರೆ ನೀವು ನೆನಪಿಟ್ಕೊಳ್ಬೇಕು, ನಮ್ಮ ಗುರುಗಳು ಬಂಗಾರದ ಕಿರೀಟವನ್ನು ಹೊತ್ತು ಮೆರೆಯುವಂತ ಆಸೆಯನ್ನು ಹೊತ್ತವರಲ್ಲ, ಅಡ್ಡ ಪಲ್ಲಕ್ಕಿಯೊಳಗ ಮೆರಿಬೇಕನ್ನುವಂತ ಗುರುಗಳಲ್ಲ. ಆದ್ರೆ ನಾನು ಎಲ್ಲ ಭಕ್ತರ ಹೃದಯ ಗದ್ದಿಗೆಯಲ್ಲಿ ವಾಸವಾಗಿರ್ಬೇಕನ್ನುವಂತ ಏಕೈಕ ಜಗದ್ಗುರುಗಳಂದ್ರೆ, ಸಾಮಾನ್ಯ ಜಗದ್ಗುರುಗಳಂದ್ರೆ, ಎಲ್ಲ ಸಾಮಾನ್ಯ ಜನರಿಗೆ ದೊರಕುವಂತ ಜಗದ್ಗುರುಗಳಂದ್ರೆ ಕುದುರೆಮೋತಿ ಮೈಸೂರು ಸಂಸ್ಥಾನ ಮಠದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಜಗದ್ಗುರು ವಿಜಯ ಮಹಂತ ಮಹಾಸನ್ನಿಧಿಯವರು ಮಾತ್ರ. ಯಾರು ಬೇಕಾದ್ರೂ ಕರೆದ್ರು ಹೋಗ್ತಾರೆ ಜಗದ್ಗುರುಗಳು. ಇಷ್ಟು 84, 81, 82 ವಯಸ್ಸಿನೊಳಗ ಜಗದ್ಗುರು ಮಹಾಸನ್ನಿಧಿಯವರು ಎಲ್ಲಿಯೂ ಸಹಿತ ನಾನು ಬರೋದಿಲ್ಲ ಅಂತ ಹೇಳೋದಿಲ್ಲ. ಯಾವ ಭಕ್ತ ಪ್ರೀತಿಯಿಂದ ಕರೀತಾರೆ ಆ ಭಕ್ತನ ಮನೆಯ ಅಂಗಳಕ್ಕೆ ಹೋಗಿ ಜಗದ್ಗುರು ಮಹಾಸನ್ನಿಧಿಯವರು ಭಕ್ತರಿಗೆ ಆಶೀರ್ವಾದ ಮಾಡಿ ಬರುವಂತ ಏಕೈಕ ಸಾಮಾನ್ಯ ಜಗದ್ಗುರುಗಳಂದ್ರೆ ನಮ್ಮ ಪೂಜ್ಯರು, ನಮ್ಮ ಪೂಜ್ಯರು. ಅಂತ ಪೂಜ್ಯರ ಸಮ್ಮುಖದೊಳಗ ನಾವು ಅಂದ್ರೆ ಪುಣ್ಯಾತ್ಮರು. ಬುದ್ಧ ಹುಟ್ಟಿದಾಗ ನಾವಿಲ್ಲ, ಬಸವ ಹುಟ್ಟಿದಾಗ ನಾವಿಲ್ಲ, ಯೇಸು ಹುಟ್ಟಿದಾಗ ನಾವಿಲ್ಲ, ಅಲ್ಲಮ ಹುಟ್ಟಿದಾಗ ನಾವಿಲ್ಲ, ಪೈಗಂಬರ ಹುಟ್ಟಿದಾಗ ನಾವಿಲ್ಲ, ಕ್ರೈಸ್ತ ಧರ್ಮ ನಿರ್ಮಾಣ ಮಾಡಿರುವಂತ ಯೇಸುನೂ ಸಹಿತ ಹುಟ್ಟಿದಾಗ ನಾವಿಲ್ಲ. ಕನ್ನಡ ನಾಡಿನೊಳಗ 12ನೇ ಶತಮಾನದಲ್ಲಿ ಆಗಿ ಹೋಗಿರುವಂತ ಅಲ್ಲಮ, ಬಸವ, ಚನ್ನಬಸವ, ಸಿದ್ದರಾಮ, ಯಾವ ಶಿವಯೋಗಿಗಳು, ಯಾವ ಶರಣರು, ಯಾವ ಮಹಾತ್ಮರು ಈ ನಾಡಿನೊಳಗೆ ಹುಟ್ಟಿ ಹೋಗ್ಯಾರ ಅಂತ ಸಂದರ್ಭದಲ್ಲಿ ನಾವು ಹುಟ್ಟಿಲ್ಲ, ನಾವು ಹುಟ್ಟಿಲ್ಲ. ಆದ್ರೆ ನೆನಪಿಟ್ಟುಕೊಳ್ಬೇಕು, ಅಂತ ಸಂದರ್ಭದಲ್ಲಿ ಹುಟ್ಟಿಲ್ಲ ಅಂತ ತಿಳ್ಕೊಂಡು ನೋವು ಪಡುವುದಕ್ಕಿಂತ ಅವರೆಲ್ಲರೂ ಆಡಿ ಹೋಗಿರುವಂತ, ಅವರೆಲ್ಲರೂ ಮೆಟ್ಟಿ ಹೋಗಿರುವಂತ ಈ ಪುಣ್ಯ ಭೂಮಿಯೊಳಗ ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದದೊಳಗ ಸಮ್ಮುಖದೊಳಗ ನಾವು ಹುಟ್ಟಿವಿ ಅಂದ್ರೆ ನಾವೇ ಪುಣ್ಯಾತ್ಮರು, ನಾವೇ ಧನ್ಯಾತ್ಮರು. ಅದಕ್ಕೆ ಜಗದ್ಗುರು ಮಹಾಸನ್ನಿಧಿಯವರ ಬಗ್ಗೆ ಒಂದಲ್ಲ ಎರಡಲ್ಲ ಸಾವಿರಾರು ವಿಚಾರಗಳನ್ನ ನಮ್ಮೂರೊಳಗ ಗಾಣಿಗೇರ್ದು ಹೇಳಿದ್ರೆ ಈಗ ತಾನೆ, ಗಾಣಿಗೇರ ಮನೆತನದಲ್ಲಿ ಒಬ್ಬ ಹೆಣ್ಮಗಳಿಗೆ ದೆವ್ವ ಬಡ್ದಿತ್ತು ಅಂತ, ದೆವ್ವ ಬಡ್ದಿತ್ತು ಅಂತ ಹೇಳಿದ್ರಲ್ಲ, ದೆವ್ವ ಪೀಡೆ ಹಿಡಿದಿರುವಂತ ಹೆಣ್ಮಗಳು ಯಾವಾಗ ಆ ರೋಗದಿಂದ ಮುಕ್ತಳಾಗ್ತಾಳಂದ್ರೆ ಜಗದ್ಗುರು ಮಹಾಸನ್ನಿಧಿಯವರ ಪಾದಸ್ಪರ್ಶವನ್ನ ಮಾಡಿ ಪರಮ ಪೂಜ್ಯರ ಅಮೃತ ಹಸ್ತದಿಂದ ಆ ತಾಯಿ ಹಣೆಗೆ ಯಾವಾಗ ಭಸ್ಮಲೇಪನ ಆಯ್ತೋ ಅವಾಗ ಆ ತಾಯಿಗೆ ಹಿಡಿದಿರುವಂತ ಭೂತ ಬಿಟ್ಟು ಹೋಯ್ತು ಅನ್ನುವಂತ ಇತಿಹಾಸಗಳನ್ನ ಕೇಳ್ತೀವಲ್ಲ. ಅದಕ್ಕೆ ನಾ ಹೇಳೋದು, ನಮಗೇನು ಬೇಡ, ಏನೂ ಇರ್ಲಿಕ್ಕೂ ಚಿಂತೆ ಇಲ್ಲ, ಜಗದ್ಗುರು ಮಹಾಸನ್ನಿಧಿಯವರ ಆಶೀರ್ವಾದ ಬಂದಿದ್ರೆ ಸಾಕು ಅನ್ನುವಂತ ಭಾವ ಅದು ಯಾರಲ್ಲಿ ಬರಬೇಕು ಅಂದ್ರೆ ಭಕ್ತರಲ್ಲಿ ಬರಬೇಕು. ಹಾಗೆ ಭಕ್ತರಾಗಿರುವಂತ ಸಂಕನೂರಿನ ಸಮಸ್ತ ಜನರು ಸಹಿತ ಬಹಳ ಖುಷಿಯೊಳಗದಾರ. ನಮ್ಮೂರೊಳಗ ಏನು ಆಗಿದೆ ಅಂದ್ರೆ, ನಮ್ಮೂರೊಳಗ ಶಿಲಾಮಠ ನಿರ್ಮಾಣ ಆಗಿದೆ ಅಂತ ತಿಳ್ಕೊಂಡು ಎಲ್ಲ ತಾಯಂದ್ರು, ಎಲ್ಲ ಶರಣ ಬಳಗ ಖುಷಿಯೊಳಗೈತೆ ಅಂದ್ರ, ಹಿಂದಿನ ಕಾಲದಲ್ಲಿ ರಾಮ ರಾವಣನನ್ನ ಸಂಹಾರ ಮಾಡಿದ. ರಾವಣನಿಗೆ ಶ್ರೇಷ್ಠ ಗುರು ಇದ್ದಿದ್ರೆ ಶ್ರೀಲಂಕೆಯೊಳಗ ಪ್ರತಿಯೊಂದು ಮನೆಗೆ ಬಂಗಾರದ ತಗಡುಗಳನ್ನ ಬಡಿತಿದ್ದ. ಅಷ್ಟು ಶಕ್ತಿ ಇತ್ತು ಅವನಿಗೆ, ಅಷ್ಟು ಶಕ್ತಿ ಇತ್ತು ರಾವಣನಿಗೆ. ಆದ್ರೆ ಒಬ್ಬ ಯೋಗ್ಯವಾಗಿರುವಂತ ಗುರು ಸಿಗಲಾರ್ದಕ್ಕಾಗಿ ರಾವಣ ಏನಾದ ಅಂದ್ರೆ ಕೆಟ್ಟವನಾದ, ಕೆಟ್ಟವನಾದ. ಆದ್ರೆ ರಾವಣನೇ ಶ್ರೀಲಂಕಾದೊಳಗ ಬಂಗಾರದ ತಗಡುಗಳನ್ನು ಬಡಿಯುವಂತ ಶಕ್ತಿಯನ್ನು ಪಡ್ಕೊಳ್ಬೇಕಾದ್ರೆ ಮೂಲ ಕಾರಣ ಶ್ರೇಷ್ಠ ಗುರು ಬೇಕಾಗಿತ್ತಲ್ಲ. ಅದಕ್ಕೆ ನಾ ಹಿಂಗೆ ಹೇಳಕ್ ಇಚ್ಛಾ ಪಡ್ತೀನಿ, ಸಂಕನೂರಿನೊಳಗ ಎಲ್ಲರೂ ಸಹಿತ ನಾವು ಸಹಿತ ಶಿಲಾಮಠವನ್ನ ನಿರ್ಮಾಣ ಮಾಡಿವಂದ್ರೆ ನಾವು ಈ ಶಿಲಾಮಠವನ್ನ ಕಲ್ಲಿನ ಮಠ ಅಂತ ಕರೆಯೋದಿಲ್ಲ, ಕನಕದ ಮಠ ಅನ್ನುವಂತ ಭಾವನೆಯೊಳಗ ತಾವೆಲ್ಲರೂ ಪ್ರೀತಿಯಿಂದ, ಭಕ್ತಿಯಿಂದ, ಆನಂದದೊಳಗ ತಾವೆಲ್ಲ ತಲ್ಲೀನರಾಗಿರಿ. ಕಾರಣ ಈ ಕಲ್ಲಿನ ಮಠ ಇದು ಕನಕದ ಮಠ ಯಾಕಾಗೈತಿ ಅಂದ್ರ ನೀವು ಕೊಟ್ಟಿರುವಂತ ಭಕ್ತಿ.